ಹೆಬ್ರಿಯಲ್ಲಿ ವಾರಾಹಿ ಯೋಜನೆಯಿಂದ ರಾಷ್ಟ್ರೀಯ ಹೆದ್ದಾರಿಗೆ ತೊಂದರೆ ಆಗುತ್ತಿರುವ ಕಾರಣ ಸ್ಥಳೀಯರಿಂದ ಆಕ್ರೋಶ ಕೇಳಿಬಂದಿದೆ. ಹೆಬ್ರಿಯಿಂದ ಉಡುಪಿವರೆಗೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಬೃಹತ್ ಹೊಂಡ ತೆಗೆದು ವಾರಾಹಿ ಕುಡಿಯುವ ನೀರು ಯೋಜನೆ ಕಾಮಗಾರಿ ನಡೆಯುತ್ತಿದ್ದು, ಇದರಿಂದ ಇತ್ತೀಚೆಗೆ ನೂತನವಾಗಿ ನಿರ್ಮಾಣಗೊಂಡಿರುವ ರಾಷ್ಟ್ರೀಯ ಹೆದ್ದಾರಿಗೆ ಮತ್ತು ಚರಂಡಿಗೆ ಹಾನಿಯಾಗಿದ್ದು, ಈ ಕಾಮಗಾರಿಯನ್ನು ಅಸಮರ್ಪಕವಾಗಿ ಮಾಡುತ್ತಿದ್ದು, ಇದನ್ನು ಖಂಡಿಸಿ ಶುಕ್ರವಾರ ಸ್ಥಳೀಯರು ಕಾಮಗಾರಿಗೆ ಗುತ್ತಿಗೆದಾರ ವಿರುದ್ಧ ಹೆದ್ದಾರಿಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ಯಾರಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ದಿನೇಶ್ ಶೆಟ್ಟಿ, ಸಾಮಾಜಿಕ ಹೋರಾಟಗಾರ ಶ್ರೀಕಾಂತ್ ಪೂಜಾರಿ ಕುಚ್ಚೂರು, ಸೋಮೇಶ್ವರ ರಂಗನಾಥ ಪೂಜಾರಿ, ಸೀತಾ ನದಿ ವಿಜೇಂದ್ರ ಶೆಟ್ಟಿ, ಕೆರೆಬೆಟ್ಟು ಸಂಜೀವ್ ಶೆಟ್ಟಿ ಹಾಗೂ ಮತ್ತಿತರರು ಕಾಮಗಾರಿಯ ವಿರುದ್ಧ ಮಾತನಾಡಿದರು.
ಇದು ಈಗ ಒಳಗೋದ ಮಣ್ಣಿಗೆ ಏನು ಕತೆ?
ಮಣ್ಣು ಆಡಿದೆ ಸರ್, ಇದು ಫುಲ್ ಆಡಿದೆ. ನಾನು ಹಿಟಾಚಿ ತಂದು ಹಿಂಗೆ ಮಾಡೋಕ್ಕಾಗಲ್ಲ ಕೆಲಸ, ಇದು ಸ್ಲ್ಯಾಬ್ ಇದೆ. ಅದಕ್ಕೆ JCBಲೇ ಇದನ್ನೇ ಇಷ್ಟು ಈಗ 12 ಮೀಟರ್ನೇ 2 ದಿವಸ ಓಪನ್ ಮಾಡಿದ್ವಿ. ಅದಕ್ಕೊಂದು ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ.
ಅಲ್ಲ, ನೀವು ಡಿಲೇ ಅಲ್ಲ, ಇನ್ನು 6 ತಿಂಗಳು ಮಾಡಿ, ನಮ್ದು ಅಭ್ಯಂತರ ಇಲ್ಲ ನಮ್ಗೆ.
ಡಿಲೇ ಆಗ್ತದಲ್ಲ, ಡಿಲೇ ಆಗ್ತದೆ ಇದೆಲ್ಲ ಡಿಲೇ ಆದ ಮಾಡಬೇಕು.
ಇಲ್ಲ, ಡ್ರೈನು ಎಲ್ಲ ಎಲ್ಲ ಕೇಳ್ಬನ್ನಿ ಕೇಳ್ಬನ್ನಿ.
ಹಿಂದಿನ ಯೋಜನೆ ಅಲ್ಲ ಅಲ್ವಾ? ಇವತ್ತು ಇದು ಭಾರಿ ಹಿಂದಿನ ಯೋಜನೆ ಅಲ್ವಾ? ಇದು ನಮಗೆ ಕೊಡ್ತಕ್ಕಂಥ ಯೋಜನೆ, ನಮ್ದು ಅದಕ್ಕೆ ವಿರೋಧ ಇಲ್ಲ. ಈ ಯೋಜನೆ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ಸಂತೋಷ ಇದೆ, ನಿಮ್ಗೆ ಸಹಕಾರ ಕೂಡ ಇದೆ. ಆದ್ರೂ ನಮ್ದು ಏನು ಪ್ರಶ್ನೆ ಅಂತ ಹೇಳಿದ್ರೆ, ಈ ಯೋಜನೆ ಬಂದು ಇಷ್ಟು ಸಮಯ ಆದ್ರೂ ಕೂಡ ಇಲ್ಲಿ ಕಾಮಗಾರಿ ನಡೀತಾ ಇರುವಾಗ ನಮ್ದೊಂದು ಪೈಪ್ಲೈನ್ ಅಲ್ಲಿ ಹೋಗ್ಲಿಕ್ಕುಂಟು, ನೀವು ಸ್ವಲ್ಪ ನಿಧಾನ ಮಾಡಿ ಅಂತೇಳಿ, ಅಥವಾ ಅವ್ರಿಗೆ ನಿಧಾನ ಮಾಡ್ಲಿಕ್ಕೆ ಟೈಮ್ ಇಲ್ದಿದ್ರೆ ನೀವು ಸ್ವಲ್ಪ ಇದನ್ನು ಮುಂಜಾಗ್ರತವಾಗಿ ಸ್ವಲ್ಪ ಮೊದಲೇ ಮಾಡಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಅಲ್ವಾ? ಇದನ್ನು ನೀವು ಇಷ್ಟು ನೆಗ್ಲಿಜೆನ್ಸಿ ಮಾಡ್ಲಿಕ್ಕೆ ಹೋಗಿ ಈ ಸಮಸ್ಯೆ ಆಗ್ಲಿಕ್ಕೆ ಕಾರಣ ಅಲ್ವಾ?
ಇಲ್ಲ ಸರ್,
ಇದು ಸ್ವಲ್ಪ ಲೇಟ್ ಮಾಡ್ಲಿಕ್ಕೆ ಹೋಗಿ, ಅಥವಾ ಇವರಿಗೆ ನೀವು ಸಿಗ್ನಲ್, ಇವರಿಗೆ ಒಂದು ಸೂಚನೆ ನೀವು ಕೊಡದೇ ಇರ್ಲಿಕ್ಕೆ ಹೋಗಿ ಇದು ಈಗ ಈ ಜನರಿಗೆ ಸಮಸ್ಯೆ ಆಗಿದ್ದಲ್ವಾ?
ಎಲ್ಲ ಕಡೆ ಸಮಸ್ಯೆ ನಿಮ್ದೇ ಇದು.
ನೀವು ಹೇಳ್ತೀರಿ, ಕರೆಕ್ಟ್ ಮಾಡ್ತೀರಿ, ನಿಮ್ದು ಪ್ರೊಸೀಜರ್ ಉಂಟು, ಬೇರೆ ಬೇರೆ ರೀತಿಯಲ್ಲಿ ಮಾಡಿ ನಮಗೆ ತೊಂದರೆ ಆಗದ ರೀತಿ ಮಾಡ್ಬೋದು ನೀವು. ಆದ್ರೂ ನಾವು ಅಲ್ಲೇ ನಿಲ್ತೀವ, ನಾವು ನೋಡ್ತೀವ, ನೀವು ಹೇಗೆ ಮಾಡ್ತೀರ ನಮ್ಗೆ ಗೊತ್ತಾಗ್ತದ? ಆದ್ರಿಂದಾಗಿ ನಾವು ನಮ್ಮ ದುಡ್ಡು ಹಾಳಾಗಬಾರ್ದು, ನಮಗೆ ಸಿಕ್ಕುವ ಸವಲತ್ತು ನಮ್ಮ ದುಡ್ಡು 1 ರೂಪಾಯಿ ಹಾಳಾಗದ ರೀತಿಯಲ್ಲಿ, ನಮಗೆ ಒಳ್ಳೆ ರೀತಿಯಲ್ಲಿ ನಮ್ಮ ದುಡ್ಡು ನಮಗೆ ಪೋಲಾಗದ ರೀತಿಯಲ್ಲಿ ಪ್ರಯೋಜನಕ್ಕೆ ಸಿಗ್ಬೇಕಂತೇಳು ನಮ್ಮ ಭಾವನೆ. ಆದ್ರಿಂದಾಗಿ ನೀವು ಇನ್ನು ಮುಂದಾದರೂ ಈಗ ಯಾವ ರೀತಿಯಲ್ಲಿ ನಮ್ಗೆ ತೊಂದರೆ ಆಗದ ರೀತಿ, ಚರಂಡಿಗೆ ತೊಂದರೆ ಆಗದ ರೀತಿ ನೀವು ಮಾಡಿಕೊಡ್ತೀರಿ ಅನ್ನೋದು ನೀವು ಸ್ವಲ್ಪ ನಮಗೆ ಬೇಕಾಗುವ ಮುಖಂಡರ ಸಮ್ಮುಖದಲ್ಲಿ ನೀವು ಹೇಳಿ.
ಇಲ್ಲ.
ಒಂದು. ಎರಡನೇದಾಗಿ ಪ್ರತಿ ಒಂದು